ಸಹಕಾರ ಸಚಿವ ಹಾಗೆ ವಾಲ್ಮೀಕಿ ಸಮಾಜದ ಪ್ರಭಾವಿ ನಾಯಕ ಕೆಎನ್ ರಾಜಣ್ಣ ಅವರ ವಜಾವನ್ನ ಖಂಡಿಸಿ ಪಾವಗಡ ಪಟ್ಟಣದಲ್ಲಿ ವಾಲ್ಮೀಕಿ ಸಮುದಾಯದವರು ಕೆಎನ್ಆರ್ ಬಳಗ, ರೈತ ಸಂಘಟನೆ, ಪ್ರಗತಿಪರ ಸಂಘಟನೆಗಳ ನೇತೃತ್ವದಲ್ಲಿ ಭಾರೀ ಪ್ರಮಾಣದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಪಾವಗಡ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಿದ ಪ್ರತಿಭಟನಾ ನಿರತರು ಕೆಎನ್ ರಾಜಣ್ಣ ಅವರನ್ನ ವಜಾಗೊಳಿಸಿರುವ ಕಾಂಗ್ರೆಸ್ನ ಹೈಕಮಾಂಡ್ ನಿರ್ಧಾರವನ್ನ ತೀವ್ರ ವಿರೋಧಿಸಿ ಘೋಷಣೆಗಳನ್ನು ಕೂಗಿದ್ರು. ಇನ್ನು ಪರಿಸ್ಥಿತಿಯನ್ನ ನಿಯಂತ್ರಣಕ್ಕೆ ಪೊಲೀಸ್ನವರು ಕಟ್ಟೆಚ್ಚರ ವಹಿಸಿದ್ದರು. ಆನಂತರ ಪ್ರತಿಭಟನಾಕಾರರು ತಹಶೀಲ್ದಾರ್ ಕಚೇರಿಗೆ ಧಾವಿಸಿ ಕೆಲಕಾಲ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಮೊಳಗಿಸಿದರು. ಈ ಸಂದರ್ಭದಲ್ಲಿ ನಿಡಿಗಲ್ ವಾಲ್ಮೀಕಿ ಮಹಾಸಂಸ್ಥಾನದ ಪೀಠಾಧ್ಯಕ್ಷರು ಶ್ರೀ ಸಂಜಯ್ ಕುಮಾರ ಮಹಾಸ್ವಾಮೀಜಿಯವರು ಮಾತನಾಡಿ, ವಾಲ್ಮೀಕಿ ಸಮುದಾಯದ ನಾಯಕರುಗಳನ್ನು ನಿರ್ಲಕ್ಷ್ಯ ಮಾಡಿರುವುದು ಖಂಡನೀಯ ಎಂದು ವಿಷಾದ ವ್ಯಕ್ತಪಡಿಸಿದರು.
ಕೆ ಎನ್ ಆರ್ ಅವರನ್ನ ರಾಜೀನಾಮೆ ರಾಜೀನಾಮೆಯನ್ನು ಪಡ್ಕೊಂಡು ಸಂಪುಟದಿಂದ ವಜಾ ಮಾಡಿರುವ ಉದ್ದೇಶದಿಂದ ಪಾವಗಡ ತಾಲೂಕಿನ ವಾಲ್ಮೀಕಿ ಸಂಘಟನೆಗಳೊಂದಿಗೆ ವಿಷಯವನ್ನು ಅವರು ಗಮನಕ್ಕೆ ತರದನೆ ಏಕಾಏಕಿ ಒಬ್ಬ ಮುಖ್ಯ ಹೋರಾಟಗಾರನಾಗಿ, ದಕ್ಷ ಆಡಳಿತಗಾರನಾಗಿ, ಪ್ರಾಮಾಣಿಕ ಚಿಂತನೆ ಮಹಾವ್ಯಕ್ತಿಯನ್ನ ಒಂದು ಸಮುದಾಯದಷ್ಟೇ ಅಲ್ಲ, ಎಲ್ಲ ಸಮುದಾಯಗಳು, ಎಲ್ಲ ಎಲ್ಲ ಬಡ ಜೀವಿಗಳ, ಎಲ್ಲ ಹಿಂದೆ ಹೋರಾಟಗಾರರ, ಶೋಷಿತ ವರ್ಗಗಳ ಪ್ರಮುಖ ನೇತಾರನಾಗಿರ್ತಕ್ಕಂಥ ವ್ಯಕ್ತಿಯನ್ನ ಹೇಳದೆ ಕೇಳದೆ ರಾಜೀನಾಮೆಯನ್ನು ತಗೊಂಡು ಆಮೇಲೆ ಕ್ಯಾಬಿನೆಟ್ ಇಂದ ವಜಾ ಮಾಡಿದಾರಲ್ಲ, ಇದು ತುಂಬಾ ತುಂಬಾ ನೋವು ಸಂಗತಿ ಅಷ್ಟೇ ಅಲ್ಲ. ನಾವು ನಿನ್ನೆ ಮೊನ್ನೆನೇ ವಾಪಸ್ ತಗೊಂಡು ಅವರಿಗೆ ಸಚಿವ ಸ್ಥಾನ ಸ್ಥಾನವನ್ನು ಕೊಡ್ತಾರೆ ಅಂತ ಅನ್ಕೊಂಡಿದ್ವಿ. ಆದ್ರೆ ಈ ಸರ್ಕಾರಗಳು ಎಷ್ಟರ ಮಟ್ಟಿಗೆ ಅಂದ್ರೆ ಈ ತಾಲೂಕು ಮತ್ತು ಜಿಲ್ಲೆ ಅಲ್ಲ, ರಾಜ್ಯ ಮಟ್ಟದ ಹೋರಾಟ ಆಗಲಿಕ್ಕೆ ಸನ್ನೆ ಅವಕಾಶ ಮಾಡಿಕೊಡ್ಬಾರ್ದು. ರಾಜ್ಯ ಮಟ್ಟದಲ್ಲಿ ಅವಕಾಶ ಮಾಡಿಕೊಡ್ಬಾರ್ದು. ಮಾಡಿಕೊಟ್ಟಾಗ ತುಂಬಾ ಕಷ್ಟ ಆಗುತ್ತೆ. ಅದು.
ನಂತರ ಕೆಒಎಫ್ ನಿರ್ದೇಶಕ ಅಂಜಪ್ಪ, ಜಿಲ್ಲಾ ವಾಲ್ಮೀಕಿ ಮಹಾಸಭಾ ಯುವ ಘಟಕದ ಅಧ್ಯಕ್ಷ ಪಾಳೆಗಾರ್ ಲೋಕೇಶ್ ಸೇರಿದಂತೆ ಹಲವಾರು ಮುಖಂಡರುಗಳು ಮಾತನಾಡಿ, ಪ್ರಭಾವಿ ನಾಯಕನನ್ನ ಮೂಲೆಗುಂಪು ಮಾಡಿದ ಪಕ್ಷಕ್ಕೆ ಮುಂದಿನ ದಿನಗಳಲ್ಲಿ ಸಮುದಾಯದಿಂದ ತೀವ್ರ ಪ್ರತಿಕ್ರಿಯೆ ಎದುರಾಗಲಿದೆ ಎಂದು ಎಚ್ಚರಿಸಿದರು.
ರಾಜ್ಯದಲ್ಲಿ ಏನಾಗ್ತಾ ಇದೆಯಪ್ಪ ಅಂದ್ರೆ ವಾಲ್ಮೀಕಿ ಸಮುದಾಯವನ್ನ ನಿರಂತರವಾಗಿ ತುಳಿತಕ್ಕಂತ ಕೆಲಸ ಆಗ್ತಾ ಇದೆ. ಸನ್ಮಾನ್ಯ ನಾಗೇಂದ್ರ ಅವರನ್ನು ಸಹ ಸಚಿವ ಸ್ಥಾನದಿಂದ ತೆಗೆಯುವಂತ ಕೆಲಸ ಮಾಡಿದ್ರು. ಯಾರೋ ಮಾಡೋ ಕೆಲಸಕ್ಕೆ ನಮ್ಮ ಸಚಿವರನ್ನ ಹೊಣೆಗಾರನಾಗಿ ಮಾಡ್ತಾ ಇದ್ದಾರೆ. ಮತ್ತೆ B Dayanand sir police commissioner ಅವ್ರನ್ನು ಸಹ ಮೊನ್ನೆ ರಾಜ್ಯ ಸರ್ಕಾರ ಏನು ನಮ್ಮನ್ನ ಅಮಾನತು ಮಾಡಿ ಮತ್ತೆ ವಾಪಸ್ ತಗೊಂಡಿದೆಯಾ. ಈ ತರ ಪದೇ ಪದೇ ವಾಲ್ಮೀಕಿ ಸಮುದಾಯ ಮತ್ತು ಅನೇಕ ದಲಿತ ಸಚಿವರು ಮತ್ತು ಅಧಿಕಾರಿಗಳ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ನಡೀತಾ ಇದೆ. ಈ ಮೂಲಕ ರಾಜ್ಯ ಸರ್ಕಾರಕ್ಕೆ ನಾನೊಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಹಿಂದೆ ವಾಲ್ಮೀಕಿ ಸಮುದಾಯದ ಸನ್ಮಾನ್ಯ ಶ್ರೀರಾಮುಲನ್ನ ಉಪಮುಖ್ಯಮಂತ್ರಿ ಮಾಡ್ತೀವಿ ಅಂತ ಹೇಳಿ ಬಿಜೆಪಿ ಪಕ್ಷದವರು ಯಾವುದೇ ಉಪಮುಖ್ಯಮಂತ್ರಿ ಮಾಡದೆ ವಾಲ್ಮೀಕಿ ಸಮುದಾಯದ ಮತಗಳನ್ನು ಪಡೆದ್ರು. ಪಡೆದ ನಂತರ ಶ್ರೀರಾಮುಲನ್ನ ಉಪಮುಖ್ಯಮಂತ್ರಿ ಮಾಡಲಿಲ್ಲ. ಆದ್ರೆ ಇವತ್ತು ರಾಜ್ಯದಲ್ಲಿ ನಡೆದ ಚುನಾವಣೆಯಲ್ಲಿ ಏನಾಯ್ತಪ್ಪ ಅಂದ್ರೆ, ಹಿಂದೆ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಹದಿನೈದು ಎಸ್ ಟಿ ಮೀಸಲು ಕ್ಷೇತ್ರದಲ್ಲಿ ಒಂದೇ ಒಂದು ಬಿಜೆಪಿ ಗೆದ್ದಿಲ್ಲ ಈ ರಾಜ್ಯದಲ್ಲಿ. ಶ್ರೀರಾಮುಲುಗೆ ವಾಲ್ಮೀಕಿ ಸಮುದಾಯಕ್ಕೆ ಮೋಸ ಮಾಡಿದ್ಕೆ ಒಂದೇ ಒಂದು ಕ್ಷೇತ್ರನು ಬಿಜೆಪಿ ಗೆಲ್ಲಲಿಲ್ಲ. ಬಿಜೆಪಿ ಸರಿ ಇಲ್ಲ ಅಂತೇಳಿ ಈ ಸರಿ ವಾಲ್ಮೀಕಿ ಸಮುದಾಯ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ ಹದಿನಾಲ್ಕು ಜನ ವಾಲ್ಮೀಕಿ ಸಮುದಾಯದ ಶಾಸಕರನ್ನ ಕಾಂಗ್ರೆಸ್ ಪಕ್ಷದಲ್ಲಿ ಗೆಲ್ಲಿಸಿದ್ದಾರೆ. ಕಾಂಗ್ರೆಸ್ ಪಕ್ಷ ಇವತ್ತು ನಮ್ಮರಿಬ್ಬರ ಸಚಿವರನ್ನ ಮುಗಿಸಿದೆ. ಮತ್ತೆ ಒಬ್ಬ ದಕ್ಷ ಪ್ರಾಮಾಣಿಕ ಅಧಿಕಾರಿ ದಯಾನಂದ್ ಸರ್ ಅವ್ರಿಗೂ ಸಹ ಕಪ್ಪಿ ಚುಕ್ಕೆ ಇಟ್ಟು ಮತ್ತೆ ವಾಪಸ್ ತಗೊಂಡಿದೆ. ಇದನ್ನೆಲ್ಲ ವಾಲ್ಮೀಕಿ ಸಮುದಾಯ ರಾಜ್ಯದಲ್ಲಿ ಗಮನಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ನಿಮಗೆ ತಕ್ಕ ಪಾಠ ಕಲಿಸ್ಬೇಕು ಅಂದ್ರೆ, ಮತ್ತೆ ನಿಮ್ಗೆ ಬುದ್ಧಿ ಮತ್ತೆ ಕಲಿಸ್ಬೇಕಂದ್ರೆ ಈ ಸಮಾಜದ ಸಚಿವರಿಗೆ ಇವತ್ತೇನು ರಾಜಣ್ಣ ಅವರು ವಜಾ ಮಾಡಿದ್ರೆ ಅದನ್ನು ವಾಪಸ್ ತಗೋಬೇಕು, ಮತ್ತೆ ನಾಗೇಂದ್ರ ಅವರನ್ನು ಸಹ ಮಂತ್ರಿ ಸ್ಥಾನಕ್ಕೆ ಮತ್ತೆ ತಗೋಬೇಕು. ಈ ಸಮಾಜಕ್ಕೆ ಸೂಕ್ತ ಸಾಮಾಜಿಕ ನ್ಯಾಯ ಕೊಡಬೇಕು. ರಾಜಣ್ಣ ಅವರ ಪರ ಬರೀ ವಾಲ್ಮೀಕಿ ಸಮುದಾಯ ಒಂದೇ ಅಲ್ಲ, ಎಲ್ಲ ಸಮುದಾಯಗಳು ಇದಾವೆ ಈ ರಾಜ್ಯದಾದ್ಯಂತ ಎಲ್ಲ.
ಇನ್ನು ಇದೇ ಸಂದರ್ಭದಲ್ಲಿ ಬೆಂಗಳೂರಿನ ಈಶ್ವರಪ್ಪ ಸ್ವಾಮೀಜಿ, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ನರಸಿಂಹಲು, ಶಿವಪ್ಪ, ರಾಜಗೋಪಾಲ್, ಕನಮೇಡಿ ಕೃಷ್ಣಮೂರ್ತಿ, ರೈತ ಸಂಘದ ಜಿಲ್ಲಾಧ್ಯಕ್ಷ ಪೂಜಾರಪ್ಪ, ರೈತ ಮುಖಂಡ ನರಸಿಂಹರೆಡ್ಡಿ, ವಕೀಲ ನರಸಿಂಹಕೃಷ್ಣ, ಇನ್ನು ವಿಎಸ್ಎಸ್ನ C E O Narayanamurthy, D C C Srinivas, Omkar Naik, Lakshminarayana, Byadnur Shivu, auto Nagaraju, Prakash Naik, Mani Ambika Ramesh, Rangamma, Shivakumar, P L D ಬ್ಯಾಂಕ್ನ ಮಾಜಿ ಅಧ್ಯಕ್ಷರು ಸೀತಾರಾಮಪ್ಪ, ಬಲರಾಮ್, ಪಾಲಾಕ್ಷ, ಗಿರೀಶ್ ಸೇರಿದಂತೆ ಹಲವರು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು.